ಓಂ ಶಾಂತಿ. ಮುರಳಿಯ ದಿನಾಂಕ 3/4/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನಿಮ್ಮ ಈ ಹೊಸ ವೃಕ್ಷ ಬಹಳ ಮಧುರವಾಗಿದೆ. ಈ ಮಧುರ ವೃಕ್ಷಕ್ಕೆ ಹುಳ ಬೀಳತ್ತೆ. ಆ ಹುಳಗಳನ್ನು ಸಮಾಪ್ತಿ ಮಾಡುವ ಔಷಧವಾಗಿದೆ ಮನ್ಮನಾಭವ. ಪ್ರಶ್ನೆ: ಪಾಸ್ವಿತಾನರಾಗುವಂತಹ ವಿದ್ಯಾರ್ಥಿಗಳ ಗುರುತುಗಳು ಏನಾಗಿರುತ್ತವೆ? ಉತ್ತರ: ಅವರು ಕೇವಲ ಒಂದು ವಿಷಯದಲ್ಲಿ ಅಲ್ಲ, ಎಲ್ಲ ವಿಷಯಗಳ ಕಡೆ ಪೂರ್ಣವಾಗಿ ಗಮನ ಕೊಡುತ್ತಾರೆ. ಸ್ಥೂಲ ಸೇವೆಯ ಸಬ್ಜೆಕ್ಟು ತುಂಬ ಚೆನ್ನಾಗಿದೆ, ಅನೇಕರಿಗೆ ಸುಖ ಸಿಗುವುದು, ಇದರಿಂದಲೂ ಸಹ ಅಂಕಗಳು ಜಮಾ ಆಗತ್ತೆ. ಆದರೆ ಜೊತೆ ಜೊತೆಗೆ ಜ್ಞಾನವೂ ಸಹ ಬೇಕು. ಅಂದಾಗ ನಡತೆಯೂ ಸಹ ಚೆನ್ನಾಗಿರಬೇಕು. ದೈವಿ ಗುಣಗಳ ಮೇಲೆ ಪೂರ್ಣ ಗಮನವಿರಬೇಕು. ಜ್ಞಾನ ಯೋಗ ಪೂರ್ಣವಾಗಿದ್ದಾಗ ಪಾಸ್ವಿತಾನರಾಗಬಹುದು, ಗೌರವಯುತವಾದ ತೇರ್ಗಡೆ ಹೊಂದಬಹುದು. ಗೀತೆ: ಶಿವತಂದೆ ನನ್ನಿಂದ ಎಂದಿಗೂ ಅಗಲಿ ಹೋಗುವುದಿಲ್ಲ. ಓಂ ಶಾಂತಿ. ಮಕ್ಕಳು ಏನು ಕೇಳಿದ್ದೀರಾ? ಮಕ್ಕಳಿಗೆ ಯಾರ ಜೊತೆ ಮನಸ್ಸು ಜೋಡಣೆಯಾಗಿದೆ? ಮಾರ್ಗದರ್ಶಕ ಶಿವ ತಂದೆಯ ಜೊತೆಗೆ. ಮಾರ್ಗದರ್ಶಕ ಏನೇನೆಲ್ಲ ತೋರಿಸುತ್ತಾರೆ? ಸ್ವರ್ಗದಲ್ಲಿ ಹೋಗುವಂತಹ ದ್ವಾರವನ್ನು ತೋರಿಸುತ್ತಾರೆ. ಮಕ್ಕಳಿಗೆ ಹೆಸರು ಕೊಡಲಾಗಿದೆ ಗೇಟ್ ವೇ ಟು ಹೆವೆನ್ ಎಂದು. ಸ್ವರ್ಗದ ದ್ವಾರ ಯಾವಾಗ ತೆರೆಯುವುದು? ಈಗಂತೂ ನರಕವಿದೆ ಅಲ್ವಾ? ಸ್ವರ್ಗದ ದ್ವಾರವನ್ನ ಯಾರು ತೆರೆಯುತ್ತಾರೆ ಮತ್ತು ಯಾವಾಗ? ಇದನ್ನು ತಾವು ಮಕ್ಕಳೇ ತಿಳಿದುಕೊಂಡಿದ್ದೀರಾ. ತಮಗೆ ಸದಾ ಖುಷಿ ಇರಬೇಕು. ಸ್ವರ್ಗದಲ್ಲಿ ಹೋಗುವಂತಹ ದಾರಿಯನ್ನು ತಾವು ತಿಳಿದುಕೊಂಡಿದ್ದೀರಾ. ಮೇಳ ಪ್ರದರ್ಶನಗಳ ಮೂಲಕ ತಾವು ಇದನ್ನು ತೋರಿಸುತ್ತೀರಾ. ಮನುಷ್ಯರು ಸ್ವರ್ಗದ ದ್ವಾರದಲ್ಲಿ ಹೇಗೆ ಹೋಗಬಹುದೆಂದು. ಚಿತ್ರಗಳನ್ನಂತೂ ತಾವು ತುಂಬ ತಯಾರು ಮಾಡಿದ್ದೀರಾ. ಬಾಬಾರವರು ಕೇಳುತ್ತಾರೆ, ಈ ಎಲ್ಲ ಚಿತ್ರಗಳಲ್ಲಿ ಅಂತಹ ಯಾವ ಚಿತ್ರ ಇರಬೇಕು, ಅದರಿಂದ ನಾವು ಯಾರಿಗಾದರೂ ತಿಳಿಸಬಹುದು ಇದು ಸ್ವರ್ಗದಲ್ಲಿ ಹೋಗುವ ದ್ವಾರವಾಗಿದೆ ಎಂದು. ಸೃಷ್ಟಿ ಚಕ್ರದ ಚಿತ್ರದಲ್ಲಿ ಸ್ವರ್ಗದಲ್ಲಿ ಹೋಗುವ ದ್ವಾರದ ಬಗ್ಗೆ ಸಿದ್ಧವಾಗುವುದು ಇದು ಸರಿಯಿದೆ. ಮೇಲೆ ಆ ಕಡೆ ನರಕದ ದ್ವಾರ, ಮತ್ತೊಂದು ಕಡೆ ಸ್ವರ್ಗದ ದ್ವಾರ.
ಬಿಲ್ಕುಲ್ ಸ್ಪಷ್ಟವಾಗಿದೆ. ಇಲ್ಲಿಂದ ಎಲ್ಲ ಆತ್ಮರು ಶಾಂತಿಧಾಮಕ್ಕೆ ಹೋಗುತ್ತಾರೆ, ನಂತರ ಸ್ವರ್ಗದಲ್ಲಿ ಬರುತ್ತಾರೆ. ಇದಾಗಿದೆ ಗೇಟು. ಪೂರ್ತಿ ಚಕ್ರಕ್ಕೆ ಗೇಟ್ ಎಂದು ಹೇಳಲಾಗುವುದಿಲ್ಲ. ಮೇಲೆ ಎಲ್ಲಿ ಸಂಗಮವನ್ನು ತೋರಿಸಲಾಗಿದೆ ಅದು ಪೂರ್ಣವಾಗಿ ಗೇಟ್ ಆಗಿದೆ. ಅದರಿಂದ ಆತ್ಮರು ಹೊರಬರುತ್ತಾರೆ ಮತ್ತು ಹೊಸ ಪ್ರಪಂಚದಲ್ಲಿ ಬರುತ್ತಾರೆ. ಬಾಕಿ ಎಲ್ಲರೂ ಶಾಂತಿಧಾಮದಲ್ಲಿ ಇರುತ್ತಾರೆ. ಮುಳ್ಳನ್ನು ತೋರಿಸಲಾಗಿದೆ, ಇದು ನರಕ, ಇದು ಸ್ವರ್ಗವೆಂದು. ಎಲ್ಲದಕ್ಕಿಂತ ಒಳ್ಳೆಯ ಫಸ್ಟ್ ಕ್ಲಾಸ್ ಆಗಿ ತಿಳಿಸುವಂತಹ ಚಿತ್ರ ಇದಾಗಿದೆ. ಬಿಲ್ಕುಲ್ ಸ್ಪಷ್ಟವಾಗಿದೆ ಗೇಟ್ ವೇ ಟು ಹೆವೆನ್ ಎಂದು. ಇದನ್ನು ಬುದ್ಧಿಯಿಂದ ತಿಳಿದುಕೊಳ್ಳಬೇಕಾಗಿದೆ. ತಿಳಿದುಕೊಳ್ಳುವಂತಹ ಮಾತುಗಳಾಗಿವೆ. ಅನೇಕ ಧರ್ಮಗಳ ವಿನಾಶ, ಒಂದು ಧರ್ಮದ ಸ್ಥಾಪನೆಯಾಗುತ್ತಿದೆ. ತಾವು ತಿಳಿದುಕೊಂಡಿದ್ದೀರಾ, ನಾವು ಸುಖಧಾಮದಲ್ಲಿ ಹೋಗುತ್ತೇವೆ, ಬಾಕಿ ಎಲ್ಲರೂ ಶಾಂತಿಧಾಮದಲ್ಲಿ ಹೊರಟು ಹೋಗುತ್ತಾರೆ. ಈ ಗೇಟಿನ ಬಗ್ಗೆ ಜ್ಞಾನವಂತೂ ಬಹಳ ಸ್ಪಷ್ಟವಾಗಿದೆ. ಈ ಸೃಷ್ಟಿ ಚಕ್ರದ ಚಿತ್ರ ಮುಖ್ಯವಾದಂತಹ ಚಿತ್ರವಾಗಿದೆ. ಇದರಲ್ಲಿ ನರಕದ ದ್ವಾರ, ಸ್ವರ್ಗದ ದ್ವಾರ ಬಿಲ್ಕುಲ್ ಸ್ಪಷ್ಟವಾಗಿದೆ. ಸ್ವರ್ಗದ ದ್ವಾರದಲ್ಲಿ ಯಾರು ಕಲ್ಪದ ಮೊದಲು ಹೋಗಿದ್ದರೂ ಅವರೇ ಹೋಗುತ್ತಾರೆ, ಬಾಕಿ ಎಲ್ಲರೂ ಶಾಂತಿಧಾಮದಲ್ಲಿ ಹೊರಟು ಹೋಗುತ್ತಾರೆ. ನರಕದ ದ್ವಾರ ಬಂದಾಗಿ ಸುಖ ಮತ್ತು ಶಾಂತಿಯ ದ್ವಾರ ತೆರೆಯುವುದು. ಎಲ್ಲದಕ್ಕಿಂತ ಫಸ್ಟ್ ಕ್ಲಾಸ್ ಚಿತ್ರ ಇದಾಗಿದೆ. ತಂದೆ ಸದಾ ತಿಳಿಸುತ್ತಾರೆ, ಒಂದು ತ್ರಿಮೂರ್ತಿಯ ಚಿತ್ರ, ಮತ್ತೊಂದು ಸೃಷ್ಟಿ ಚಕ್ರದ ಚಿತ್ರ. ಈ ಚಕ್ರದ ಚಿತ್ರವಂತೂ ಫಸ್ಟ್ ಕ್ಲಾಸ್ ಆಗಿದೆ. ಯಾರೇ ಬಂದರೂ ಅವರಿಗೆ ಮೊದಲು ಈ ಚಿತ್ರದ ಬಗ್ಗೆ ತಿಳಿಸಬೇಕು, ಸ್ವರ್ಗದಲ್ಲಿ ಹೋಗುವಂತಹ ದ್ವಾರ ಇದಾಗಿದೆ ಎಂದು. ಇದು ನರಕವಾಗಿದೆ, ಅದು ಸ್ವರ್ಗವಾಗಿದೆ. ಈಗ ನರಕದ ವಿನಾಶವಾಗುವುದು, ಮುಕ್ತಿಯ ಗೇಟು ತೆರೆಯಲಾಗುವುದು. ಈ ಸಮಯದಲ್ಲಿ ನಾವು ಸ್ವರ್ಗದಲ್ಲಿ ಹೋಗುತ್ತೇವೆ, ಬಾಕಿ ಎಲ್ಲ ಆತ್ಮರು ಶಾಂತಿಧಾಮದಲ್ಲಿ ಹೋಗುತ್ತಾರೆ. ಎಷ್ಟು ಸಹಜವಾಗಿದೆ. ಸ್ವರ್ಗದ ದ್ವಾರ ಎಲ್ಲರೂ ನೋಡಲಾಗುವುದಿಲ್ಲ, ಸ್ವರ್ಗದ ಬಾಗಿಲಲ್ಲಿ ಎಲ್ಲರೂ ಹೋಗಲಾಗುವುದಿಲ್ಲ. ಅಲ್ಲಂತೂ ಈ ದೇವಿ ದೇವತೆಗಳ ರಾಜ್ಯವಿರುವುದು. ಈಗ ನಿಮ್ಮ ಬುದ್ಧಿಯಲ್ಲಿದೆ, ಸ್ವರ್ಗದ ದ್ವಾರದಲ್ಲಿ ಹೋಗಲು ಈಗ ನಾವು ಯೋಗ್ಯರಾಗುತ್ತಿದ್ದೇವೆ. ಯಾರು ಎಷ್ಟು ವಿದ್ಯಾವಂತರಾಗುತ್ತಾರೆ ಅಷ್ಟು ನವಾಬರಾಗುತ್ತಾರೆ. ಇಲ್ಲ ಆಟ ಆಡ್ಕೊಂಡಿರ್ತಾರೆ, ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊಂಡಿರ್ತಾರೆ ಅಂದ್ರೆ ಖರಾಬ್ ಆಗ್ತಾರೆ. ಎಲ್ಲದಕ್ಕಿಂತ ಒಳ್ಳೆಯ ಚಿತ್ರ ಈ ಸೃಷ್ಟಿ ಚಕ್ರದ ಚಿತ್ರವಾಗಿದೆ. ಬುದ್ಧಿಯಿಂದ ತಿಳಿದುಕೊಳ್ಳಬಹುದು. ಒಂದು ಬಾರಿ ಚಿತ್ರವನ್ನ ನೋಡಿದರೆ ನಂತರ ಬುದ್ಧಿಯಿಂದ ಕೆಲಸ ಮಾಡಬಹುದು, ಅಂದ್ರೆ ವಿಚಾರ ಸಾಗರ ಮಂಥನ ಮಾಡಬಹುದು. ತಾವು ಮಕ್ಕಳಿಗೆ ಪೂರ್ಣ ದಿನ ಇದೇ ವಿಚಾರಗಳು ನಡೆಯುತ್ತಿರಬೇಕು. ಯಾವ ಚಿತ್ರ ಮುಖ್ಯವಾಗಿದೆ, ಯಾವ ಚಿತ್ರದ ಬಗ್ಗೆ ನಾವು ಒಳ್ಳೆಯ ರೀತಿ ತಿಳಿಸಬಹುದು. ಗೇಟ್ ವೇ ಟು ಹೆವೆನ್, ಸ್ವರ್ಗಕ್ಕೆ ಹೋಗುವಂತಹ ಬಾಗಿಲು. ಇದು ಇಂಗ್ಲಿಷ್ ಅಕ್ಷರ ತುಂಬ ಚೆನ್ನಾಗಿದೆ. ಈಗಂತೂ ಅನೇಕ ಭಾಷೆಗಳಾಗಿವೆ. ಹಿಂದಿ ಅಕ್ಷರ ಹಿಂದೂಸ್ತಾನದಿಂದ ಹೊರಬಂದಿದೆ. ಹಿಂದೂಸ್ತಾನ ಎಂಬ ಅಕ್ಷರವೇನು ಸರಿಯಲ್ಲ. ಇದರ ನಿಜವಾದಂತಹ ಹೆಸರು ಭಾರತವೇ ಆಗಿದೆ. ಭಾರತ ಖಂಡ ಎಂದು ಹೇಳಲಾಗುವುದು. ಇಲ್ಲಂತೂ ಗಲ್ಲಿಗಳಲ್ಲಿ ಹೆಸರು ಬದಲಾವಣೆ ಮಾಡುತ್ತಾರೆ. ಒಂದೊಂದು ಗಲ್ಲಿಗೂ ಒಂದೊಂದು ಹೆಸರಿಡುತ್ತಾರೆ. ಖಂಡದ ಹೆಸರು ಬದಲಾಗೋದಿಲ್ಲ. ಮಹಾಭಾರತ ಎಂಬ ಅಕ್ಷರ ಇದೆ ಅಲ್ವಾ? ಎಲ್ಲದರಲ್ಲಿ ಭಾರತದ ನೆನಪೇ ಬರುತ್ತದೆ. ಗಾಯನವೂ ಸಹ ಮಾಡಲಾಗಿದೆ. ಭಾರತ ನಮ್ಮ ದೇಶ, ಹಿಂದೂ ಧರ್ಮ ಎಂದು ಹೇಳುವುದರಿಂದ ಭಾಷೆಯನ್ನು ಸಹ ಹಿಂದಿ ಮಾಡಲಾಗಿದೆ. ಇದಾಗಿದೆ ಅನ್ರೈಟಿಯಸ್. ಸತ್ಯಯುಗದಲ್ಲಂತೂ ಸತ್ಯವೇ ಇರುವುದು. ಸತ್ಯವಾಗಿ ಉಡುವುದು, ಸತ್ಯ ತೊಡುವುದು, ಸತ್ಯವಾಗಿ ತಿನ್ನುವುದು, ಸತ್ಯವನ್ನ ಮಾತನಾಡುವುದು. ಇಲ್ಲಂತೂ ಎಲ್ಲವೂ ಸುಳ್ಳಾಗಿದೆ. ಇದಾಗಿದೆ ಗೇಟ್ ವೇ ಟು ಹೆವೆನ್. ಈ ಅಕ್ಷರ ಬಹಳ ಚೆನ್ನಾಗಿದೆ. ನಡೆಯಿರಿ, ನಿಮಗೆ ಸ್ವರ್ಗದಲ್ಲಿ ಹೋಗುವ ಮಾರ್ಗವನ್ನು ತೋರಿಸುತ್ತೇವೆ. ಎಷ್ಟೆಲ್ಲ ಭಾಷೆಗಳಾಗಿವೆ. ಬಾಬಾ ತಾವು ಮಕ್ಕಳಿಗೆ ಸದ್ಗತಿಯ ಶ್ರೇಷ್ಠ ಮತವನ್ನು ಕೊಡುತ್ತಾರೆ. ತಂದೆಯ ಮತಕ್ಕಾಗಿಯೇ ಗಾಯನವಿದೆ. ತಂದೆಯ ಮತ ಗತಿ ಭಿನ್ನವಾಗಿದೆ ಎಂದು. ತಾವು ಮಕ್ಕಳಿಗೆ ಎಷ್ಟು ಸಹಜವಾದಂತಹ ಶ್ರೇಷ್ಠ ಮತವನ್ನ ತಂದೆ ಕೊಡುತ್ತಾರೆ. ತಂದೆಯ ಮತಕ್ಕಾಗಿ ಗಾಯನವಿದೆ. ಭಗವಂತನ ಶ್ರೀಮತದಂತೆ ತಾವು ನಡೆಯಬೇಕು. ಡಾಕ್ಟರ್ಸಿನ ಮತದಂತೆ ಡಾಕ್ಟರ್ ಆಗ್ತಾರೆ, ಭಗವಂತನ ಮತದಂತೆ ದೇವಿ ದೇವತೆಗಳಾಗುತ್ತೀರಾ. ಇದಂತೂ ಭಗವಾನು ವಾಚ್ಯವಾಗಿದೆ. ಆದ್ದರಿಂದ ಬಾಬಾ ಹೇಳುತ್ತಾರೆ, ಮೊದಲು ಇದನ್ನು ಸಿದ್ಧ ಮಾಡಿರಿ. ಭಗವಂತ ಎಂದು ಯಾರಿಗೆ ಹೇಳಲಾಗುವುದು? ಸ್ವರ್ಗದ ಮಾಲೀಕರು ಅಂದಾಗ ಅವಶ್ಯವಾಗಿ ದೇವಿ ದೇವತೆಗಳೇ ಆಗುವರು. ಬ್ರಹ್ಮತತ್ವದಲ್ಲಂತೂ ಏನೂ ಇರುವುದಿಲ್ಲ. ಸ್ವರ್ಗವೂ ಇಲ್ಲೇ, ನರಕವೂ ಇಲ್ಲಿಯೇ ಆಗುವುದು. ನರಕ ಮತ್ತು ಸ್ವರ್ಗ ಎರಡು ಬಿಲ್ಕುಲ್ ಭಿನ್ನವಾಗಿದೆ. ಮನುಷ್ಯರ ಬುದ್ಧಿ ಬಿಲ್ಕುಲ್ ತಮೋ ಪ್ರಧಾನವಾಗಿದೆ, ಏನನ್ನು ತಿಳಿದುಕೊಳ್ಳುವುದಿಲ್ಲ. ಸತ್ಯಯುಗಕ್ಕಾಗಿ ಲಕ್ಷಾಂತರ ವರ್ಷಗಳನ್ನು ಹೇಳುತ್ತಾರೆ. ಕಲಿಯುಗಕ್ಕಾಗಿ ಹೇಳುತ್ತಾರೆ 40,000 ವರ್ಷಗಳಿದೆ ಎಂದು. ಬಿಲ್ಕುಲ್ ಘೋರ ಅಂಧಕಾರದಲ್ಲಿದ್ದಾರೆ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ತಂದೆ ನಮ್ಮನ್ನು ಸ್ವರ್ಗದಲ್ಲಿ ಕರೆದುಕೊಂಡು ಹೋಗಲು ಅಂತಹ ಗುಣವಂತರನ್ನಾಗಿ ಮಾಡುತ್ತಿದ್ದಾರೆ. ಮುಖ್ಯವಾದಂತಹ ಚಿಂತೆಯೇ ಇದಿರಬೇಕು, ನಾವು ಸತೋ ಪ್ರಧಾನರಾಗುವುದು ಹೇಗೆ? ತಂದೆ ತಿಳಿಸುತ್ತಾರೆ, ನನ್ನನ್ನು ನೆನಪು ಮಾಡಿರಿ. ನಡೆಯುತ್ತಾ ತಿರುಗಾಡುತ್ತಾ ಕೆಲಸ ಕಾರ್ಯ ಮಾಡುತ್ತಾ ಬುದ್ಧಿಯಲ್ಲಿ ಇದೇ ಇರಬೇಕು.
ಹೀಗೆ ಪ್ರಿಯತಮ ಪ್ರಿಯತಮೆ ಕರ್ಮ ಮಾಡುತ್ತಿರುತ್ತಾರೆ, ಮತ್ತೆಯೂ ಪರಸ್ಪರದಲ್ಲಿ ಒಬ್ಬರನ್ನೊಬ್ಬರು ನೆನಪು ಮಾಡುತ್ತಾರೆ. ಭಕ್ತಿಯಲ್ಲಿಯೂ ಕೂಡ ಕರ್ಮ ಮಾಡ್ತಾರಲ್ವ, ಆದರೆ ಯಾರ ಭಕ್ತಿ ಮಾಡುತ್ತಾರೆ ಅವರದೇ ನೆನಪು ಬುದ್ಧಿಯಲ್ಲಿ ಇರುವುದು. ನೆನಪಿಗಾಗಿ ಮಾಲೆಯನ್ನು ಜಪಿಸುತ್ತಾರೆ. ತಂದೆಯು ಸಹ ಗಳಿಗೆ ಗಳಿಗೆಗೂ ಹೇಳುತ್ತಾರೆ, ಮಕ್ಕಳೇ ನನ್ನನ್ನು ನೆನಪು ಮಾಡಿರಿ. ಸರ್ವವ್ಯಾಪಿ ಎಂದು ಹೇಳಿದರೆ ಮತ್ತೆ ನೆನಪು ಯಾರನ್ನು ಮಾಡುವುದು? ತಂದೆ ತಿಳಿಸುತ್ತಾರೆ, ತಾವೆಷ್ಟು ನಾಸ್ತಿಕರಾಗಿದ್ದೀರಿ, ತಂದೆಯನ್ನೇ ತಿಳಿದುಕೊಂಡಿರಲಿಲ್ಲ. ಹೇಳ್ತಾರಲ್ವ, ಓ ಗಾಡ್ ಫಾದರ್ ಎಂದು. ಆದರೆ ಅವರು ಯಾರು ಎಂಬುದನ್ನು ಮನುಷ್ಯರು ಕಿಂಚಿತ್ತೂ ತಿಳಿದುಕೊಂಡಿಲ್ಲ. ಆತ್ಮ ಹೇಳುತ್ತೆ ಓ ಗಾಡ್ ಫಾದರ್ ಎಂದು, ಆದರೆ ಆತ್ಮ ಏನಾಗಿದೆ? ಆತ್ಮವೇ ಬೇರೆ, ಪರಮಾತ್ಮನೇ ಬೇರೆ. ತಮಗೆ ಆತ್ಮ ಎಂದು ಹೇಳಲಾಗುವುದು. ಪರಮಾತ್ಮ ಅಂದ್ರೆ ಸುಪ್ರೀಂ ಎಂದು ಶ್ರೇಷ್ಠಾತಿ ಶ್ರೇಷ್ಠ ಶಿವ ತಂದೆಗೆ ಹೇಳಲಾಗುವುದು. ಒಬ್ಬ ಮನುಷ್ಯರಿಗೂ ಸಹ ತಮ್ಮ ಬಗ್ಗೆಯೂ ಜ್ಞಾನವಿಲ್ಲ, ತಂದೆಯ ಬಗ್ಗೆಯೂ ಜ್ಞಾನವಿಲ್ಲ. ನಾನು ಆತ್ಮನಾಗಿದ್ದೇನೆ, ಇದು ಶರೀರವಾಗಿದೆ, ಎರಡು ವಸ್ತುಗಳಲ್ವಾ? ಈ ಶರೀರ ಪಂಚತತ್ವಗಳಿಂದ ತಯಾರಾಗಿದೆ. ಆತ್ಮವಂತೂ ಅವಿನಾಶಿ, ಒಂದು ಬಿಂದುವಾಗಿದೆ. ಯಾವ ವಸ್ತುವಿನಿಂದ ತಯಾರಾಗಿದೆ? ಇಷ್ಟು ಚಿಕ್ಕ ಬಿಂದುವಿದೆ. ಸಾಧು ಸಂತರಿಗೂ ಸಹ ಇದು ಗೊತ್ತಿಲ್ಲ. ಬಹಳಷ್ಟು ಗುರುಗಳನ್ನಾಗಿ ಬ್ರಹ್ಮ ತಂದೆಯು ಮಾಡಿಕೊಂಡಿದ್ದರು, ಆದರೆ ಯಾರೂ ಸಹ ಇವರಿಗೆ ತಿಳಿಸಲಿಲ್ಲ ಆತ್ಮ ಎಂದರೆ ಏನು, ಪರಂಪಿತ ಪರಮಾತ್ಮ ಏನಾಗಿದ್ದಾರೆ. ಈ ರೀತಿಯಲ್ಲ, ಕೇವಲ ಪರಮಾತ್ಮನನ್ನು ತಿಳಿದುಕೊಂಡಿಲ್ಲವೆಂದಲ್ಲ, ಆತ್ಮನನ್ನು ಸಹ ತಿಳಿದುಕೊಂಡಿಲ್ಲ. ಆತ್ಮನನ್ನ ತಿಳಿದುಕೊಂಡರೆ ಪರಮಾತ್ಮನನ್ನು ತಕ್ಷಣ ತಿಳಿದುಕೊಳ್ಳಬಹುದಾಗಿತ್ತು. ಮಕ್ಕಳು ತಮ್ಮನ್ನು ತಾವು ತಿಳಿದುಕೊಂಡಿದ್ದೀರಾ, ತಂದೆಯನ್ನ ತಿಳಿದುಕೊಂಡಿಲ್ಲವೆಂದರೆ ಹೇಗೆ ನಡೆಯುವುದು? ತಾವಂತೂ ಈಗ ತಿಳಿದುಕೊಂಡಿದ್ದೀರಾ ಆತ್ಮ ಏನಾಗಿದೆ, ಎಲ್ಲಿರುವುದು. ವೈದ್ಯರು ಸಹ ಅಷ್ಟು ತಿಳಿದುಕೊಂಡಿರುತ್ತಾರೆ, ಆತ್ಮ ತುಂಬಾ ಸೂಕ್ಷ್ಮವಾಗಿದೆ, ಈ ನೇತ್ರಗಳಿಂದ ನೋಡಲು ಸಾಧ್ಯವಿಲ್ಲ. ಮತ್ತೆ ಗ್ಲಾಸಿನಲ್ಲಿಯೂ ಕೂಡ ಬಂದ್ ಮಾಡಿ ನೋಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ಆದ್ರೆ ಹೇಗ್ ನೋಡ್ಲಿಕ್ಕಾಗತ್ತೆ? ಪ್ರಪಂಚದಲ್ಲಿ ನಿಮ್ಮ ಹಾಗೆ ಜ್ಞಾನಿ ಮಕ್ಕಳು ಅಂದ್ರೆ ಆತ್ಮ ಪರಮಾತ್ಮನ ಜ್ಞಾನವಿರುವವರು ಯಾರೂ ಇಲ್ಲ. ತಾವು ತಿಳಿದುಕೊಂಡಿದ್ದೀರಾ ಆತ್ಮ ಬಿಂದುವಾಗಿದೆ, ಪರಮಾತ್ಮನೂ ಸಹ ಬಿಂದುವಾಗಿದ್ದಾರೆ. ಬಾಕಿ ನಾವಾತ್ಮರು ಪತಿತರಿಂದ ಪಾವನರು, ಪಾವನರಿಂದ ಪತಿತರಾಗುತ್ತೇವೆ. ಅಲ್ಲಂತೂ ಪತಿತ ಆತ್ಮ ಇರುವುದಿಲ್ಲ, ಪರಮಧಾಮದಲ್ಲೂ ಪತಿತರೋಗಲು ಸಾಧ್ಯವಿಲ್ಲ.
ಮತ್ತೆ ಸತ್ಯಯುಗದಲ್ಲಿಯೂ ಪತಿತ ಆತ್ಮರಿರುವುದಿಲ್ಲ. ಅಲ್ಲಿಂದ ಎಲ್ಲರೂ ಪಾವನರಾಗಿ ಬರುತ್ತೀರಾ. ನಂತರ ತಂದೆ ಬಂದು ಪಾವನರನ್ನಾಗಿ ಮಾಡುತ್ತಾರೆ. ಇದು ಬಹಳ ಸಹಜಕ್ಕಿಂತ ಸಹಜ ಮಾತಾಗಿದೆ. ತಾವು ತಿಳಿದುಕೊಂಡಿದ್ದೀರಾ, ನಾವೇ 24 ಜನ್ಮಗಳನ್ನ ಪಡೆದುಕೊಳ್ಳುತ್ತೇವೆ. ಒಬ್ಬರ ಮಾತಿಲ್ಲ. ತಂದೆ ಹೇಳುತ್ತಾರೆ, ನಾನು ಇವರಲ್ಲಿ ಪ್ರವೇಶ ಮಾಡಿದ್ದೇನೆ, ಇವರಿಗೆ ತಿಳಿಸುತ್ತೇನೆ, ನೀವು ಕೇಳುತ್ತೀರಾ, ಇದು ರಥವಾಗಿದೆ ಅಂದಾಗ ತಂದೆ ತಿಳಿಸುತ್ತಾರೆ, ಹೆಸರಿಡಬೇಕು ಗೇಟ್ ವೇ ಟು ಹೆವೆನ್. ಆದರೆ ಇದರಲ್ಲಿಯೂ ಕೂಡ ತಿಳಿಸಬೇಕು, ಸತ್ಯಯುಗದಲ್ಲಿ ಯಾವ ದೇವಿ ದೇವತಾ ಧರ್ಮವಿತ್ತು ಅದು ಈಗ ಪ್ರಾಯಲೋಪವಾಗಿದೆ, ಯಾರಿಗೂ ಗೊತ್ತಿಲ್ಲ. ಕ್ರಿಶ್ಚಿಯನ್ನರು ಸಹ ಮೊದಲು ಸತೋಪ್ರಧಾನರಿದ್ದರು, ಅನಂತರ ಪುನರ್ಜನ್ಮ ಪಡೆಯುತ್ತಾ ಪಡೆಯುತ್ತಾ ತಮೋ ಪ್ರಧಾನರಾಗಿದ್ದಾರೆ. ವೃಕ್ಷವೂ ಸಹ ಅವಶ್ಯವಾಗಿ ಹಳೆಯದಾಗುವುದು. ವೆರೈಟಿ ಧರ್ಮಗಳ ವೃಕ್ಷ ಇದಾಗಿದೆ. ವೃಕ್ಷದ ಲೆಕ್ಕಾಚಾರದಿಂದ ಅನ್ಯ ಎಲ್ಲಾ ಧರ್ಮದವರು ನಂತರ ಬರುತ್ತಾರೆ. ಇದು ಡ್ರಾಮಾ ತಯಾರಾಗಿದೆ. ಸುಮ್ಮನೆ ಹಾಗೆ ಯಾರಿಗಾದರೂ ಟರ್ನ್ ಹೇಗ್ ಸಿಕ್ಬಿಡತ್ತೆ ಸತ್ಯಯುಗದಲ್ಲಿ ಬರಲು? ಇಲ್ಲ, ಇದಂತೂ ಅನಾದಿ ಆಟ ತಯಾರಾಗಿದೆ. ಸತ್ಯಯುಗದಲ್ಲಿ ಒಂದೇ ಆದಿ ಸನಾತನ ಪ್ರಾಚೀನ ದೇವಿ ದೇವತಾ ಧರ್ಮವಿತ್ತು. ಈಗ ತಾವು ಮಕ್ಕಳ ಬುದ್ಧಿಯಲ್ಲಿದೆ, ನಾವು ಸ್ವರ್ಗದಲ್ಲಿ ಹೋಗುತ್ತಿದ್ದೇವೆ. ಆತ್ಮ ಹೇಳುತ್ತದೆ, ನಾನು ತಮೋ ಪ್ರಧಾನ ಆಗಿದ್ದೆ ಅಂದಾಗ ಮನೆಗೆ ಹೇಗೆ ಹೋಗುವುದು, ಸ್ವರ್ಗದಲ್ಲಿ ಹೇಗೆ ಹೋಗುವುದು? ಅದಕ್ಕಾಗಿ ಸತೋ ಪ್ರಧಾನರಾಗುವ ಯುಕ್ತಿಯನ್ನು ತಂದೆ ತಿಳಿಸುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ನನಗೆ ಪತಿತ ಪಾವನ ಎಂದು ಹೇಳುತ್ತೀರಾ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿರಿ. ಭಗವಾನ್ ವಾಚ ಎಂದು ಬರೆಯಲಾಗಿದೆ. ಇದನ್ನು ಸಹ ಎಲ್ಲರೂ ಹೇಳುತ್ತಾರೆ, ಕ್ರೈಸ್ತನಿಗಿಂತ ಇಷ್ಟು ವರ್ಷಗಳ ಮೊದಲು ಭಾರತ ಸ್ವರ್ಗವಿತ್ತು. ಆದರೆ ಹೇಗೆ ಭಾರತ ಸ್ವರ್ಗವಾಗಿತ್ತು, ನಂತರ ಎಲ್ಲಿ ಹೋಯಿತು ಯಾರಿಗೂ ಗೊತ್ತಿಲ್ಲ. ತಾವು ಒಳ್ಳೆಯ ರೀತಿ ತಿಳಿದುಕೊಂಡಿದ್ದೀರಾ. ಮೊದಲು ಈ ಎಲ್ಲ ಮಾತುಗಳನ್ನು ತಾವು ತಿಳಿದುಕೊಂಡಿರಲಿಲ್ಲ. ಪ್ರಪಂಚದಲ್ಲಿ ಇದು ಸಹ ಯಾರಿಗೂ ಗೊತ್ತಿಲ್ಲ. ಆತ್ಮವೇ ಒಳ್ಳೆಯದು ಕೆಟ್ಟದ್ದು ಆಗುವುದು. ಎಲ್ಲ ಆತ್ಮರು ತಾವು ಮಕ್ಕಳಾಗಿದ್ದೀರಾ, ತಂದೆಯನ್ನು ನೆನಪು ಮಾಡುತ್ತೀರಾ. ತಂದೆ ಎಲ್ಲರಿಗೂ ಪ್ರಿಯತಮ ಆಗಿದ್ದಾರೆ, ತಾವೆಲ್ಲರೂ ಪ್ರಿಯತಮೆಯರಾಗಿದ್ದೀರಾ. ಈಗ ತಾವು ತಿಳಿದುಕೊಂಡಿದ್ದೀರಾ, ಪ್ರಿಯತಮ ಶಿವ ತಂದೆ ಬಂದಿದ್ದಾರೆ, ಬಹಳ ಮಧುರವಾದಂತಹ ಪ್ರಿಯತಮ. ಎಲ್ಲ ಆತ್ಮರು ಪ್ರಿಯತಮೆಯರು. ಮಧುರವಾದಂತಹ ಪ್ರಿಯತಮ ಬರಲಿಲ್ಲವೆಂದರೆ ಅವರನ್ನು ಎಲ್ಲರೂ ಏಕೆ ನೆನಪು ಮಾಡುತ್ತೀರಾ? ಯಾವುದೇ ಅಂತಹ ಮನುಷ್ಯರಂತೂ ಇರಲು ಸಾಧ್ಯವಿಲ್ಲ.
ಯಾರ ಮುಖದಿಂದ ಪರಮಾತ್ಮ ಎಂದು ಹೆಸರೇ ಬರಲ್ಲ ಅನ್ನುವಂತಹವರು ಯಾರೂ ಇಲ್ಲ. ಕೇವಲ ತಿಳಿದುಕೊಂಡಿಲ್ಲ. ತಾವು ತಿಳಿದುಕೊಂಡಿದ್ದೀರಾ, ಆತ್ಮ ಅಶರೀರಿಯಾಗಿದೆ. ಆತ್ಮಗಳಿಗೂ ಪೂಜೆ ಆಗತ್ತೆ ಅಲ್ವಾ? ನಾವು ಏನು ಪೂಜ್ಯರಾಗಿದ್ದೆವು, ನಾವು ಆತ್ಮನಿಗೆ ಪೂಜೆ ಮಾಡುತ್ತಿದ್ದೆವು. ಹಿಂದಿನ ಜನ್ಮದಲ್ಲಿ ಬ್ರಾಹ್ಮಣ ಕುಲದಲ್ಲಿ ಜನ್ಮ ಪಡೆದಿರಬಹುದು. ಶ್ರೀನಾಥನಿಗೆ ಭೋಗ ಇಡುತ್ತಾರೆ, ಆದ್ರೆ ತಿಂತಾರೆ ಪೂಜಾರಿಗಳು. ಅದೆಲ್ಲ ಭಕ್ತಿ ಮಾರ್ಗ. ತಾವು ಮಕ್ಕಳಿಗೆ ತಿಳಿಸಲಾಗುವುದು, ಸ್ವರ್ಗದ ದ್ವಾರವನ್ನು ತೆರೆಯುವಂತಹವರು ತಂದೆಯಾಗಿದ್ದಾರೆ. ಆದರೆ ತೆರೆಯುವುದು ಹೇಗೆ, ತಿಳಿಸುವುದು ಹೇಗೆ? ಭಗವಾನು ವಾಚ್ಯವಾಗಿದೆ ಅಂದಾಗ ಅವಶ್ಯವಾಗಿ ಶರೀರದ ಮೂಲಕವೇ ಮಾತನಾಡುತ್ತಾರೆ ಅಲ್ವಾ? ಆತ್ಮವೇ ಶರೀರದ ಮೂಲಕ ಮಾತನಾಡುವುದು, ಕೇಳುವುದು. ಈ ಬಾಬಾ ಎಲ್ಲವನ್ನು ತಿಳಿಸುತ್ತಾರೆ ಬೀಜ ಮತ್ತು ವೃಕ್ಷದ ಬಗ್ಗೆ. ತಾವು ತಿಳಿದುಕೊಂಡಿದ್ದೀರಾ, ಇದು ಹೊಸ ವೃಕ್ಷವಾಗಿದೆ, ನಿಧಾನ ನಿಧಾನವಾಗಿ ವೃದ್ಧಿ ಆಗುವುದು. ನಿಮ್ಮ ಈ ಹೊಸ ವೃಕ್ಷಕ್ಕೆ ಬಹಳಷ್ಟು ಕೀಡೆ ಬೀಳತ್ತೆ, ಹುಳ ಬೀಳತ್ತೆ, ಕಾಯಿಲೆ ಬರುತ್ತೆ. ಏಕೆಂದರೆ ಇದು ಹೊಸ ವೃಕ್ಷ ಬಹಳ ಮಧುರವಾಗಿದೆ. ಮಧುರ ವೃಕ್ಷಕ್ಕೆ ಹುಳ ಬರುತ್ತೆ ಅಲ್ವಾ? ಒಂದಲ್ಲ ಒಂದು ರೀತಿಯಲ್ಲಿ ಕಾಯಿಲೆ ಬರುತ್ತೆ ಅಲ್ವಾ? ನಂತರ ಔಷಧ ಕೊಡ್ಲಾಗತ್ತೆ. ತಂದೆಯು ಸಹ ಮನ್ಮನಾಭವದ ಬಹಳ ಒಳ್ಳೆಯ ಔಷಧವನ್ನ ಕೊಟ್ಟಿದ್ದಾರೆ. ಮನ್ಮನಾಭವ ಇರಲಿಲ್ಲವೆಂದರೆ ಹುಳಗಳು ತಿಂದು ಬಿಡತ್ತೆ. ಹುಳ ಇರುವಂತಹ ವಸ್ತು ಏನ್ ಕೆಲ್ಸಕ್ಕೆ ಬರುತ್ತೆ ಹೇಳಿ? ಬಿಸಾಕ್ತಾರಲ್ವ? ಯಾವ್ದಾದ್ರು ತರಕಾರಿಗೆ ಹುಳ ಬಂತು ಅಂದ್ರೆ ಬಿಸಾಕ್ಲಾಗತ್ತೆ ಅಲ್ವಾ? ಎಲ್ಲಿ ಶ್ರೇಷ್ಠ ಪದವಿ, ಎಲ್ಲಿ ನೀಚ ಪದವಿ, ವ್ಯತ್ಯಾಸ ಅಂತೂ ಇದೆ ಅಲ್ವಾ? ಮಧುರ ಮಕ್ಕಳಿಗೆ ತಿಳಿಸಲಾಗುವುದು, ಬಹಳ ಮಧುರಾತಿ ಮಧುರರಾಗಿರಿ, ಯಾರ ಜೊತೆಯಲ್ಲಿಯೂ ಉಪ್ಪು ನೀರು ಆಗಬೇಡಿ, ಕ್ಷೀರಖಂಡವಾಗಿರಿ. ಸತ್ಯಯುಗದಲ್ಲಿ ಹಸು ಮತ್ತೆ ಹುಲಿ ಒಟ್ಟಿಗೆ ನಿಂತು ನೀರು ಕುಡಿಯತ್ತೆ. ಕ್ಷೀರಖಂಡವಾಗಿರತ್ತಂದ್ರೆ ಪರಸ್ಪರದಲ್ಲಿ ಹೊಂದಾಣಿಕೆ ಇರತ್ತೆ. ಅಂದಾಗ ತಾವು ಮಕ್ಕಳು ಸಹ ಕ್ಷೀರಖಂಡವಾಗಬೇಕು. ಆದರೆ ಕೆಲವರಿಗೆ ಅದೃಷ್ಟದಲ್ಲೇ ಇಲ್ಲವೆಂದರೆ ಪುರುಷಾರ್ಥವನ್ನ ಏನು ಮಾಡುತ್ತಾರೆ? ಫೇಲ್ ಆಗುತ್ತಾರೆ. ಶಿಕ್ಷಕ ಓದಿಸುತ್ತಾರೆ ಅದೃಷ್ಟವಂತರನ್ನಾಗಿ, ಶ್ರೇಷ್ಠರನ್ನಾಗಿ ಮಾಡಲು. ಟೀಚರ್ ಅಂತೂ ಎಲ್ಲರಿಗೂ ಓದಿಸುತ್ತಾರೆ. ವ್ಯತ್ಯಾಸವನ್ನು ಸಹ ತಾವು ನೋಡುತ್ತೀರಾ. ವಿದ್ಯಾರ್ಥಿಗಳು ತರಗತಿಯಲ್ಲಿ ತಿಳ್ಕೋಬಹುದಲ್ವ, ಯಾರು ಯಾವ ವಿಷಯದಲ್ಲಿ ಹುಷಾರಿದ್ದಾರೆ, ಬುದ್ಧಿವಂತರಿದ್ದಾರೆಂದು. ಎಲ್ಲಿಯೂ ಸಹ ಹಾಗೆಯೇ ಸ್ಥೂಲ ಸೇವೆಯ ಸಬ್ಜೆಕ್ಟು ಇದೆ ಅಲ್ವಾ? ಹೇಗೆ ಭಂಡಾರಿ ಇದ್ದಾರೆ, ಕಿಚನ್ ಸೇವೆ ಮಾಡುವಂಥವರು ಇದ್ದಾರೆ, ಅವರು ಅಡುಗೆ ಮಾಡ್ತಾರೆ, ಅನೇಕರಿಗೆ ಸುಖ ಸಿಗತ್ತೆ, ಎಷ್ಟೆಲ್ಲರೂ ನೆನಪು ಮಾಡ್ಕೊಳ್ತಾರೆ. ಇದನ್ನು ಸಹ ಚೆನ್ನಾಗಿದೆ. ಈ ವಿಷಯದಲ್ಲಿಯೂ ಕೂಡ ಅಂಕಗಳು ಸಿಗತ್ತೆ, ಮಾರ್ಕ್ಸ್ ಸಿಗತ್ತೆ. ಸ್ಥೂಲ ಸೇವೆಗೂ ಕೂಡ ಮಾರ್ಕ್ಸ್ ಸಿಗತ್ತೆ. ಆದ್ರೆ ಪಾಸ್ವಿತಾನರಾಗಲು ಕೇವಲ ಒಂದು ಸಬ್ಜೆಕ್ಟಲ್ಲಿ ಅಲ್ಲ, ಎಲ್ಲ ಸಬ್ಜೆಕ್ಟ್ಗಳ ಕಡೆ ಪೂರ್ಣವಾಗಿ ಗಮನ ಕೊಡಬೇಕು. ಜ್ಞಾನವೂ ಬೇಕು, ನಡತೆಯೂ ಸಹ ಚೆನ್ನಾಗಿರಬೇಕು, ದೈವಿ ಗುಣಗಳು ಬೇಕು, ಗಮನವಿಡಬೇಕು. ಭಂಡಾರಿಯ ಬಳಿಯೂ ಕೆಲವರು ಬರ್ತಾರೆ, ಹೇಳ್ತಾರೆ ಮನ್ಮನಾಭವ ಎಂದು. ಶಿವ ತಂದೆಯನ್ನ ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ. ತಾವು ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ, ತಂದೆಯನ್ನು ನೆನಪು ಮಾಡುತ್ತೀರಾ, ಅನೇಕರಿಗೆ ಪರಿಚಯವನ್ನು ಕೊಡುತ್ತಿರುತ್ತೀರಾ. ಜ್ಞಾನ ಮತ್ತು ಯೋಗ ಬೇಕು, ಬಹಳ ಸಹಜವಾಗಿದೆ. ಮುಖ್ಯ ಮಾತೆ ಇದಾಗಿದೆ. ಕುರುಡರಿಗೆ ಊರುಗೋಲಾಗಬೇಕು. ಪ್ರದರ್ಶನಿಯಲ್ಲಿಯೂ ಯಾರನ್ನೇ ಕರೆತಂದರೂ ಅವರಿಗೆ ಹೇಳಿ, ನಾವು ಸ್ವರ್ಗಕ್ಕೆ ಹೋಗುವ ದಾರಿಯನ್ನು ತೋರಿಸುತ್ತೇವೆ ಬನ್ನಿ ಎಂದು. ಇದು ನರಕವಾಗಿದೆ, ಅದು ಸ್ವರ್ಗವಾಗಿದೆ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ, ಪವಿತ್ರರಾಗಿರಿ, ಆಗ ತಾವು ಪವಿತ್ರ ಪ್ರಪಂಚಕ್ಕೆ ಮಾಲೀಕರಾಗುತ್ತೀರಾ. ಮನ್ಮನಾಭವ. ನಿಮಗೆ ಗೀತೆಯನ್ನು ತಿಳಿಸಲಾಗುತ್ತಿದೆ. ಆದ್ದರಿಂದ ತಂದೆ ಚಿತ್ರವನ್ನು ಮಾಡಿಸಿದ್ದಾರೆ. ಗೀತೆಯ ಭಗವಂತ ಯಾರು? ಸ್ವರ್ಗದ ಗೇಟನ್ನು ಯಾರು ತೆರೆಯುತ್ತಾರೆ? ಶಿವ ತಂದೆಯೇ ತೆರೆಯುತ್ತಾರೆ. ಶ್ರೀಕೃಷ್ಣ ಆ ಗೇಟಿಂದ ಪಾರಾಗುತ್ತಾರೆ. ಮುಖ್ಯವಾದಂತಹ ಚಿತ್ರಗಳೇ ಈ ಎರಡು ಆಗಿದೆ. ಬಾಕಿ ಎಲ್ಲ ಸುಮ್ಮನೆ ಆಳವಾಗಿ ತಿಳಿಸಲು ಇದೆ. ತಾವು ಮಕ್ಕಳು ಬಹಳ ಮಧುರರಾಗಬೇಕು, ಎಲ್ಲರ ಜೊತೆ ಪ್ರೀತಿಯಿಂದ ಮಾತನಾಡಬೇಕು, ಮನ್ಸ ವಾಚ ಕರ್ಮಣ ಎಲ್ಲರಿಗೂ ಸುಖ ಕೊಡಬೇಕು. ನೋಡಿ, ಭಂಡಾರಿಯಲ್ಲಿ ಸೇವೆ ಮಾಡುವವರು ಎಲ್ಲರಿಗೂ ಖುಷಿ ಕೊಡುತ್ತಾರೆ, ಎಲ್ಲರನ್ನ ಖುಷಿ ಪಡಿಸುತ್ತಾರೆ, ಅವ್ರಿಗೋಸ್ಕರ ಉಡುಗೊರೆಯನ್ನ ತಗೊಂಡ್ ಬರ್ತಾರೆ. ಯಾರು ಕಿಚನಲ್ಲಿ ಸೇವೆ ಮಾಡ್ತಾರೆ, ಎಲ್ಲರಿಗೂ ಊಟ ಮಾಡಿಸ್ತಾರೆ, ಭೋಗ ಮಾಡಿ ತಿನ್ನಿಸ್ತಾರೆ. ಅವರು ಎಲ್ಲರಿಗೂ ಭೋಗ ಕೊಡ್ತಾರೆ, ಪ್ರಸಾದ ಕೊಡ್ತಾರೆ, ಖುಷಿ ಪಡಿಸ್ತಾರೆ. ಅವ್ರಿಗೋಸ್ಕರ ಎಲ್ಲರೂ ಗಿಫ್ಟನ್ನು ತಗೊಂಡು ಬಂದು ಕೊಡ್ತಾರೆ. ಇದು ಒಂದು ಸಬ್ಜೆಕ್ಟ್ ಅಲ್ವಾ ಅಂತಾರೆ ಬಾಬ್ರವರು. ಇಲ್ಲಾಂದ್ರೆ ಭಂಡಾರದ ಸೇವೆ ಯಾರು ಮಾಡ್ತಾರೆ? ಬಹಳ ದೊಡ್ಡ ಸೇವೆ ಅದಾಗತ್ತೆ. ಬೇರೆಯವರು ಸೌಗಾತ್ ತಗೊಂಡು ಬಂದು ಕೊಡ್ತಾರೆ, ನೀವು ಇಷ್ಟೊಳ್ಳೆ ಸೇವೆ ಮಾಡ್ತಿದ್ದೀರಲ್ವಾ ತಗೊಳ್ಳಿ ಅಂತ. ಸೊ ಭಂಡಾರಿ ಹೇಳುತ್ತಾರೆ, ನಾನು ನಿಮ್ಮಿಂದ ಯಾಕೆ ತಗೊಳ್ಬೇಕು, ನಿಮ್ಮ ನೆನಪು ಬರುತ್ತೆ ಅಲ್ವಾ? ಶಿವತಂದೆಯ ಭಂಡಾರದಿಂದ ಸಿಕ್ಕಿದೆ ಎಂದರೆ ನಮಗೆ ಶಿವತಂದೆಯ ನೆನಪೇ ಇರುವುದು ಎಂದು ಹೇಳುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ತಮ್ಮ ಅದೃಷ್ಟವನ್ನು ಶ್ರೇಷ್ಠ ಮಾಡಿಕೊಳ್ಳಲು ಪರಸ್ಪರದಲ್ಲಿ ಬಹಳ ಬಹಳ ಕ್ಷೀರಖಂಡ ಮಧುರವಾಗಿ ಇರಬೇಕು. ಎಂದಿಗೂ ಉಪ್ಪು ನೀರು ಆಗಬಾರದು. ಎಲ್ಲ ವಿಷಯಗಳ ಕಡೆ ಪೂರ್ಣ ಗಮನ ಕೊಡಬೇಕು. ಎರಡನೇದು, ಸದ್ಗತಿಗಾಗಿ ತಂದೆ ಯಾವ ಶ್ರೇಷ್ಠ ಮತವನ್ನ ಕೊಟ್ಟಿದ್ದಾರೆ, ಯಾವ ಮತ ತಂದೆಯಿಂದ ಸಿಕ್ಕಿದೆ ಆ ಮತದಂತೆ ನಡೆಯಬೇಕು ಮತ್ತು ಎಲ್ಲರಿಗೂ ಶ್ರೇಷ್ಠ ಮತವನ್ನೇ ತಿಳಿಸಬೇಕು. ಸ್ವರ್ಗದಲ್ಲಿ ಹೋಗುವ ದಾರಿಯನ್ನು ತೋರಿಸಬೇಕು. ವರದಾನ, ಪ್ರತಿ ಆತ್ಮನಿಗೂ ಸಾಹಸ ಉಲ್ಲಾಸ ಕೊಡಿಸುವಂತಹ ದಯಾಹೃದಯಿ ವಿಶ್ವ ಕಲ್ಯಾಣಕಾರಿ ಆಗಿರಿ. ಪ್ರತಿ ಆತ್ಮನಿಗೂ ಧೈರ್ಯ ಮತ್ತು ಉಲ್ಲಾಸ ಕೊಡಿಸುವಂತಹ ದಯಾಹೃದಯಿ ವಿಶ್ವ ಕಲ್ಯಾಣಕಾರಿ ಆಗಿರಿ. ವರದಾನದ ವಿಶ್ಲೇಷಣೆ, ಎಂದಿಗೂ ಬ್ರಾಹ್ಮಣ ಪರಿವಾರದಲ್ಲಿ ಯಾರೇ ಬಲಹೀನ ಆತ್ಮರಿಗೆ ನೀವು ಬಲಹೀನರಿದ್ದೀರಾ ಎಂದು ಹೇಳಬಾರದು. ತಾವು ದಯಾಹೃದಯಿ ವಿಶ್ವ ಕಲ್ಯಾಣಕಾರಿ ಮಕ್ಕಳ ಮುಖ ಬಾಯಿಂದ ಸದಾ ಪ್ರತಿ ಆತ್ಮನ ಪ್ರತಿ ಶುಭ ಶಬ್ದಗಳೇ ಹೊರಡಬೇಕು. ದಿಲ್ ಶಿಕಸ್ತ್ ಮಾಡುವಂತಹದ್ದು, ಮನಸ್ಸಿಗೆ ಬೇಜಾರು ಮಾಡಿಸುವಂತಹ ಮಾತುಗಳನ್ನು ಮಾತನಾಡಬಾರದು. ಬಲೆ ಯಾರು ಎಷ್ಟೇ ಬಲಹೀನರಿರಲಿ ಅವರಿಗೆ ಇಶಾರೆ ಕೊಡಿ, ಶಿಕ್ಷಣವನ್ನ ಕೊಡಿ. ಶಿಕ್ಷಣ ಕೊಡುವಕ್ಕಿಂತ ಮುನ್ನ ಸಮರ್ಥರನ್ನಾಗಿ ಮಾಡಿ ನಂತರ ಶಿಕ್ಷಣ ಕೊಡಿ. ಮೊದಲು ಭೂಮಿಯಲ್ಲಿ ಧೈರ್ಯ ಮತ್ತು ಉತ್ಸಾಹದ ನೇಗಿಲನ್ನ ಉಳಿ, ನಂತರ ಬೀಜವನ್ನು ಬಿತ್ತೀರಿ. ಆಗ ಸಹಜವಾಗಿ ಪ್ರತಿ ಬೀಜದ ಫಲ ಹೊರಬರುವುದು ಸಿಗತ್ತೆ. ಇದರಿಂದ ವಿಶ್ವ ಕಲ್ಯಾಣದ ಸೇವೆ ತೀವ್ರವಾಗುವುದು. ಸ್ಲೋಗನ್, ತಂದೆಯ ಆಶೀರ್ವಾದಗಳನ್ನು ಪಡೆದುಕೊಳ್ಳುತ್ತಾ ಸದಾ ಸಂಪನ್ನತೆಯ ಅನುಭವ ಮಾಡಿರಿ. ಅವ್ಯಕ್ತ ಇಶಾರೆ, ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಗಳಾಗಿರಿ. ಸದಾ ಪ್ರತಿ ಕರ್ಮ ಮಾಡುತ್ತಾ ತಮ್ಮನ್ನು ತಾವು ಕರ್ಮಯೋಗಿ ಆತ್ಮ ಎಂದು ಅನುಭವ ಮಾಡಿ. ಯಾವುದೇ ಕರ್ಮ ಮಾಡುತ್ತಾ ನೆನಪನ್ನು ಮರೆಯಬಾರದು. ಕರ್ಮ ಮತ್ತು ಯೋಗ ಎರಡು ಕಂಬೈನ್ಡ್ ಆಗಿರಬೇಕು. ಹೀಗೆ ಯಾರಾದ್ರೂ ಯಾವುದೇ ವಸ್ತು ಜೋಡಣೆಯಾಗಿರುವಂತಹದ್ದನ್ನ ಬೇರೆ ಪಡಿಸ್ಲಿಕ್ಕಾಗೋದಿಲ್ಲ ಅಲ್ವಾ? ಹಾಗೆ ನೀವು ಕರ್ಮಯೋಗಿಗಳಾಗಿರಿ. ಕರ್ಮ ಮತ್ತು ಯೋಗ ಎರಡು ಕಂಬೈನ್ಡ್ ಇರಬೇಕು, ಜೊತೆ ಜೊತೆಗಿರಬೇಕು. ಓಂ ಶಾಂತಿ.